ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಿಮ್ಮ ಹೆಸರು ಮತ್ತು ನೀವು ಯಾವ ಊರು, ನಿಮ್ಮ ಬಗ್ಗೆ ಮಾಹಿತಿ ಹೇಳಿ ಸರ್.
ಸರ್, ನಾವು ಉಳ್ಳೇನಹಳ್ಳಿ ಗ್ರಾಮ, ದುದ್ದ ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಞೂ ಸರ್, ನಿಮ್ಮದು ಎಷ್ಟು ಎಕರೆ ಜಮೀನಿದೆ?
ಸರ್, ಇದು 2 ಎಕರೆ ಸರ್ ಇದು.
ಏನೇನು ಬೆಳೆ ಬೆಳೀತಾ ಇದ್ದೀರಿ ಸರ್?
ಸರ್, ಟೊಮೊಟೊ ಒಂದೇ, ನಾವು ಇನ್ನೇನು ಬೆಳೆಯಲ್ಲ.
ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಿ ಸರ್?
ಸರ್, ಈಗ 3.20 ಆಗೈತೆ, ಇದು ಮೂರನೇ ಕಟ್ ಆಗೈತೆ ಈಗ.
ಹ್ಞೂ.
3,20,000 ಆಗೈತೆ.
ಹ್ಞೂ.
ಇನ್ನೂ ಹಣ್ಣು ಸಾಂಪಲ್ ಕುಯ್ಯೋದಕ್ಕೆ ಇನ್ನೂ ಒಂದು ಚಿಲ್ಲರೆ ಬೇಕು ಸರ್ ನಮಗೆ.
ಸರ್, ನೀವು ಯಾವ್ಯಾವ ತಳಿ ಬೆಳೀತಾ ಇದ್ದೀರಾ?
ಸರ್, ನಾವು ಯೋಗಿ ಒಂದೇ. ಈ ಟೈಮಲ್ಲಿ ಯೋಗಿ, ಇದು ಮಳೆಗಾಲದ ಟೈಮು ಯೋಗಿನೇ ನೆಡಬೇಕು.
ಹ್ಞೂ.
ಈ ಟೈಮಲ್ಲಿ ನಾವು ಯೋಗಿ ಒಂದು ಬಿಟ್ಟರೆ ಇನ್ಯಾವುದು ಬೆಳೆಯಲ್ಲ. ಬೇಸಿಗೆ ಟೈಮಲ್ಲಿ ಮತ್ತೆ ಇವೆಲ್ಲ ಬಂದೈತೆ, ಬೇರೆ ಬೇರೆ ಬಂದೈತೆ.
ಹ್ಞೂ.
ಅಂಬರೀಷ ಮತ್ತು ವಜ್ರ ಇವು ಯಾವ್ಯಾವ ಬಂದೈತೆ.
ಹ್ಞೂ.
ಅದೆಲ್ಲ ಬೇಸಿಗೆ ಟೈಮ್ ಸರ್. ಈಗೆಲ್ಲ ಬರೀ ಯೋಗಿನೇ ಬೆಳೆಯೋದು ನಾವು.
ಎಷ್ಟು ವರ್ಷದಿಂದ ಈ ಬೆಳೆ ಬೆಳೀತಾ ಇದ್ದೀರಾ?
ಸರ್, ಒಂದು 4-5 ವರ್ಷದಿಂದ ಬೆಳೀತಾ ಇದ್ದೀನಿ ಸರ್ ನಾನು.
ಇದ್ರ ಬಗ್ಗೆ, ಈ ಬೆಳೆ ಬಗ್ಗೆ ಲಾಭ ನಷ್ಟದ ಬಗ್ಗೆ ತಿಳಿಸ್ಕೊಡಿ.
ಸರ್, ಗಿಡ ಕ್ವಾಲಿಟಿಯಾಗಿ ತಗೊಂಡು ಬಂದರೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ.
ಹ್ಞೂ.
ಈ ರೀತಿ ಬೆಳೆ ಬಂದರೆ ಲಾಸ್ ಆಗಲ್ಲ.
ಹ್ಞೂ.
ಬಂಡವಾಳ ಹಾಕ್ಬೇಕು ಸರ್, ಬಂಡವಾಳ ಹಾಕಿ ಬೆಳಿಬೇಕು. ಇವತ್ತು ಟೆಕ್ನಾಲಜಿ ಫಾಸ್ಟ್ ಐತೆ, ಎಲ್ಲ ನೋಡಿ ಬೆಳಿಬೇಕು.
ಹ್ಞೂ.
ನೋಡಿ, ಈಗ ಇದು ಊಜಿಗೆ ಮತ್ತು ಟೂಟ ಹುಳಗಳೆಲ್ಲ ಸಾಯ್ತವೆ ಇಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಹಸುಳ, ಬಿಳಿ ಹುಳ ಇವೆಲ್ಲ ಸಾಯ್ತದೆ.
ಹ್ಞೂ.
ಇದೇ ಸೋಲಾರ್ ಇದು.
ಹಾಂ.
ಬೆಳಗ್ಗೆ ಟೈಮು ಚಾರ್ಜ್ ಆಗುತ್ತೆ, ನೈಟ್ ಟೈಮು ಇಲ್ಲೆಲ್ಲ ಲೈಟ್ ಬರುತ್ತೆ.
ಹ್ಞೂ.
ಆ ಲೈಟು ಮತ್ತು ಈ ಕೆಳಗಡೆ ಟ್ಯೂಬ್ಗಳೈತೆ, ಈ ಊಜಿದು ಇದೈತೆ, ಮೆಡಿಸನ್ ಐತೆ.
ಹ್ಞೂ. ಹ್ಞೂ.
ಇದು ಬಂದು ಕಚ್ಕೊಂಡು ಇದ್ರೊಳಗಡೆ ಲಿಕ್ವಿಡ್ ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ.
ಆ ಲಿಕ್ವಿಡ್ಗೆ ನೀರಿಗೆ 30 ml liquid ಆಗಿಬಿಟ್ಬಿಟ್ರೆ ಅದರಿಂದ ಅವೆಲ್ಲ ಟೂಟ ಹುಳ ಊಜಿ ಇವೆಲ್ಲ ಬೀಳ್ತದೆ ಇದ್ರೊಳಗಡೆ.
ಹ್ಞೂ. ಹ್ಞೂ.
ಎಷ್ಟೋ ಕಂಟ್ರೋಲ್ ಆಗುತ್ತೆ ಸರ್ ಗಿಡಕ್ಕೆ. ಇದ
ಎಕರೆಗೆ
4ರಿಂದ 6.
ಇದು ಹಾಕಿದ್ರೆ ಏನು ಅವಾರ್ಡ್ ಆಗುತ್ತೆ?
ಅದೇ ಟೂಟದ್ದು ಇಲ್ಲಿ ತಾಯಿ ಹುಳಗಳೈತೆ.
ಹ್ಞೂ.
ಅದೇನು ಮಾಡ್ತದೆ, ಸುಳಿಲಿ ಹುಳ ಮಾಡ್ಬಿಟ್ಟು ಹೋಗುತ್ತೆ.
ಹ್ಞೂ.
ಅದು ಸುಳಿ ಎಲ್ಲ ಮೇಕೆ ಮೇಕೆ ಹೋಗುತ್ತೆ.
ಹ್ಞೂ.
ಆ ತಾಯಿ ಹುಳನೇ ಇಲ್ಲಿ ಸತ್ತೋಯ್ತು ಅಂತಂದ್ರೆ ಅಲ್ಲಿಗೆ ಹೋಗಲ್ಲ, ಸುಳಿಗೆ ಹೋಗಲ್ಲ.
ಹ್ಞೂ.
ಮತ್ತೆ ಊಜಿ ಹಣ್ಣೆಲ್ಲ ತೂತ್ ಮಾಡುತ್ತೆ, ಅದೆಲ್ಲ ಬಿದ್ದು ಸಾಯ್ತು ಸರ್ ಅಲ್ಲಿ.
ಹ್ಞೂ. ಹ್ಞೂ. ಸರ್, ಮತ್ತು ಇದು ಈ ಗಿಡ ಹಾಕಿ ಎಷ್ಟು ತಿಂಗಳಾಗೈತೆ ಸರ್?
ಸರ್, ಇದು 47 ದಿನ ಆಗೈತೆ ಸರ್ ಇವತ್ತಿಗೆ.
ಹಾಂ. ಪೂರ್ತಿ ದಪ್ಪ ಆಗಬೇಕು ಅಂದರೆ ಮೊದಲನೇ ಕಟಾವಿಗೆ ಎಷ್ಟು ತಿಂಗಳು ಬೇಕು ಸರ್?
ಸರ್, ಇದು ನೀವು ಕರೆಕ್ಟಾಗಿ ಗಿಡ ಮೇಂಟೈನ್ ಮಾಡಿದ್ರೆ 75 ದಿನಕ್ಕೆ ಸಾಂಪಲ್ ಕೀಳ್ಬೇಕು ಸರ್ ಇದು.
ಹಾಂ.
75 ದಿನಕ್ಕೆ ಸಾಂಪಲ್ ಕೀಳ್ಬೋದು.
ಈಗ ಟೋಟಲ್ಲು ಎಷ್ಟು ಕಟಾವು ಬರುತ್ತೆ ಸರ್ ಒಂದು ಬೆಳೆಯಲ್ಲಿ?
ಸರ್, ಇದು ನಾವು ಗಿಡ ಮೇಂಟೈನ್ ಮಾಡ್ದಂಗೆ ಕೆಲವೊಬ್ಬರು 10, 15,
ಹ್ಞೂ. ಹ್ಞೂ.
ವರ್ಗೂ ಕುಯ್ತಾರೆ.
ಹ್ಞೂ.
ಈಗ ನಾವು ಒಂದು 15 ಕೂಲ್ ಗಂಟು ಕುಯ್ತೀವಿ ಸರ್ ಈಗ.
ಹ್ಞೂ.
ಹ್ಞೂ, ಕೊನೆಗೆ ಡೆಡ್ ಎಂಡ್ವರೆಗೂ 15 ಕುಯ್ಲ್ವರೆಗೂ ಕುಯ್ತೀವಿ.
ಹ್ಞೂ. ಹ್ಞೂ.
ಹಾಂ, ನೋಡಿ
ಒಂದು ಎಕರೆಗೆ ಎಷ್ಟು ಸಸಿ ಬೇಕು ಸರ್?
ಸರ್, ಕೆಲವೊಬ್ಬರು ಎಕರೆಗೆ 4,000 5,000 ಗಂಟ ನೆಡ್ತಾರೆ.
ಹ್ಞೂ.
ನಾನು 2 ಎಕರೆಗೆ 2 ಎಕರೆಗೇನೆ 6,000 ರೂಪಾಯಿ ನೆಟ್ಟಿದ್ದೀನಿ.
ಹ್ಞೂ. ಸರಿ, ಟೊಮೊಟೊ ಗಿಡಕ್ಕೆ ಯಾವ ಥರ ಔಷಧಿ ಹಾಕ್ತೀರಾ, ಏನಕ್ಕೆ ಹಾಕ್ತೀರಾ, ಅದ್ರ ಉಪಯೋಗ ಏನು?
ಸರ್, ಉಪಯೋಗ ಏನೂ ಇಲ್ಲ. ಈ ಮತ್ತೆ ಈ ಊಜಿ ಈ ವೈರಸ್ಗಳೆಲ್ಲ ಅಟ್ಯಾಕ್ ಆಗ್ದಂಗೆ ಮೊದಲೇ ಬರೋಕ್ ಮುಂಚೆನೇ ಹೊಡ್ಕೋಬೇಕು ಸರ್ ಇದಕ್ಕೆ ಔಷಧಿಗಳೆಲ್ಲ.
ಹ್ಞೂ. ಯಾವ್ಯಾವ ಥರ ಔಷಧಿಗಳು ಹಾಕ್ತೀರಾ?
ಮಾಮೂಲಿ ಔಷಧಿ ಎಕ್ಸ್ಪೋನಸ್ಸು, ಡೆಲಿಗೇಟು, ಸಿಮೋಡಿಸು, ಈ ಥರ ಇಸೋಬಿನ್ನು ಎಲ್ಲ ಕಂಪ್ನಿ ಔಷಧಿಗಳನ್ನೇ ಹೊಡಿಬೇಕು ಸರ್.
ಹ್ಞೂ. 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 ಹ್ಞೂ.
ಈಗ ಎಲ್ಲ ಕಾಸ್ಟ್ಲಿ, ಅದೆಲ್ಲ ಔಷಧಿ ಕಾಸ್ಟ್ಲಿ.
ಹ್ಞೂ.
ಔಷಧಿ ಕಾಸ್ಟ್ಲಿ ಆದ್ರೂ ಗಿಡ ಚೆನ್ನಾಗಿ ಬರುತ್ತೆ, ಯಾವುದೇ ರೋಗಕ್ಕೆ ತುತ್ತಾಗಲ್ಲ, ಚೆನ್ನಾಗಿ ಬರುತ್ತೆ.
ಹ್ಞೂ.
ಅವೆಲ್ಲನೂ ಹೊಡಿಬೇಕು ಸರ್. ಅದೆಲ್ಲನೂ ಔಷಧಿಗಳು ಮೇಂಟೈನ್ ಮಾಡಿದ್ರೆ ಮಾತ್ರ ಗಿಡ ಈ ಲೆವೆಲ್ಗೆ ಬರುತ್ತೆ.
ಹ್ಞೂ.
ಇಲ್ಲ ಅಂದ್ರೆ ಇದು ಹೆಂಗೆ ಅಂತಂದ್ರೆ ವಾರಕ್ಕೊಂದು ಒಂದ್ಸಲ ನಾವು ಸ್ಪ್ರೇ ಮಾಡಲೇಬೇಕು ಸರ್.
ಹ್ಞೂ.
ಸ್ಪ್ರೇ ಮಾಡಲಿಲ್ಲ ಅಂತಂದ್ರೆ ಇದು ಬರಲ್ಲ, ಗಿಡನೇ ಬರಲ್ಲ.
ಹ್ಞೂ. ಸರಿ.
ಬರುತ್ತೆ.
ಹ್ಞೂ.
ಈಗ ನಾವು 15 ಕುಯ್ಲು ಕುಯ್ಬೇಕು ಅಂತಂದ್ರೆ ಆ ಥರ ಬರಲ್ಲ. ಇದು ಎಷ್ಟು ಎತ್ತರ ಬೆಳೆಯುತ್ತೆ ಅಷ್ಟು ಸ್ಪೇಸ್ ಸಿಗ್ತದೆ ನಮಗೆ
ಹ್ಞೂ. ಸರ, ನೀರು ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ, ಡೈಲಿ ಕೊಡ್ತೀರಾ, ಯಾವ ಥರ?
ಸರ್. ಈಗ ವಾತಾವರಣ ಇದ್ದಂಗೆ ಸರ್. ಈಗ ಬಿಸಿಲು ಜಾಸ್ತಿ ಬತ್ತು, ಬಿಸಿಲು ಜಾಸ್ತಿ ಹೊಡಿತಾ ಇದ್ರೆ ಒಂದು 2 ಅವರ್ 3 ಅವರ್ ಆನ್ ಮಾಡಿ ಆಫ್ ಮಾಡ್ಬಿಡ್ತೀವಿ.
ಹ್ಞೂ. ಹ್ಞೂ.
ಈಗ ಬಿಸಿಲೇ ಬರಲಿಲ್ಲ ಅಂತಂದ್ರೆ ಈಗ ಆಲೇ 4 ದಿನ 5 ದಿನ ಆಗೈತೆ ನೀರು ಕಟ್ಟಿ,
ಹ್ಞೂ.
ನೀರು ಆನ್ ಮಾಡಲ್ಲ, ಆಫ್ ಮಾಡಿರ್ತೀವಿ.
ಈ ಡ್ರಿಪ್ ವ್ಯವಸ್ಥೆ ಎಲ್ಲ ಈಗ ಹೊಸ್ದಾಗಿ ಮಾಡಿದೆ ಸರ್?
ಹಾಂ, ಎಲ್ಲ ಹೊಸ್ದಾಗಿ ಮಾಡಿಸ್ತಾ ಇರ್ತೀವಿ ಸರ್. ಈಗ 2 ಬೆಳೆ 3 ಬೆಳೆ ಬೆಳಿತೀವಿ ನಾವು.
ಹ್ಞೂ.
ಗಿಡ ಚೆನ್ನಾಗಿ ಬತ್ತು ಅಂತಂದ್ರೆ ನೋಡ್ತೀವಿ. ಈಗ ನೆಕ್ಸ್ಟ್ ಸಲ ನೆಟ್ಟಿ ಇನ್ನೊಂದ್ಸಲ ನೆಟ್ಟು ನೋಡ್ತೀವಿ.
ಹ್ಞೂ. ಹ್ಞೂ.
ಬರಲಿಲ್ಲ ಅಂತಂದ್ರೆ ಎಲ್ಲಾನು ಕಿತ್ತಾಕ್ಬಿಟ್ಟು ಗೊಬ್ಬರ ಹೊಡ್ಸಿ ಎಲ್ಲ ಭೂಮಿ ಫಲವತ್ತತೆ ಮಾಡಿ ಆಮೇಲೆ ತಿರ್ಗಾ ಫ್ರೆಶ್ಟಿಂದ ಬ್ರೆಡ್ ಮಾಡಿ ನೆಡ್ಸಿದ್ರೆ
ಹ್ಞೂ. ಹ್ಞೂ. ಹ್ಞೂ.
ಗಿಡ ಚೆನ್ನಾಗಿ ಬರುತ್ತೆ
ಸರ್, ಗೊಬ್ಬರ ಯಾವ್ದಾವ್ದು ಹಾಕಿದ್ದೀರಾ?
ಸರ್. ಗೊಬ್ಬರ ಈಗ ಮಾಸ್ಟರ್ 20 ಅಂತ ಬರುತ್ತೆ.
ಹ್ಞೂ.
ಈ ಕಾಯಿ ಮತ್ತೆ ಹೂವು ಈಚು ಬರೋ ಟೈಮಲ್ಲಿ ಮಾಸ್ಟರ್ 20 ಅಂತ ಬರುತ್ತೆ, ಅವು ಪೇಳ್ಸಿದ್ದೀನಿ ಸರ್.
ಹ್ಞೂ. ಹ್ಞೂ.
ಈಗ
ಹ್ಞೂ. ಈ ಡ್ರಿಪ್ಪಿಂಗ್ಗೆ ಎಲ್ಲದಕ್ಕೂ ಎಷ್ಟು ಖರ್ಚಾಯಿತು ಸರ್ ಈಗ?
ಸರ್ ಡ್ರಿಪ್ಪಿಂಗ್ ಏನೂ ಇಲ್ಲ, ಮಾಮೂಲಿ ಮೋಟ್ರ್ ತಗೊಂಡ್ ಬಂದಿದ್ದೀವಿ, ಮೋಟ್ರಲ್ಲಿ ಎಳೆಸ್ಕೊಳ್ತೀವಿ.
ಹ್ಞೂ. ಹ್ಞೂ.
ಬರೀ ಏನು ಡ್ರಿಪ್ಪಿಂಗ್ ಏನು ಜಾಸ್ತಿ ಖರ್ಚಾಗಲ್ಲ ಸರ್ ಇದಕ್ಕೆ. ಮಾಮೂಲಿ ಪೈಪ್ ಇರೋದ್ರಿಂದ ಬರೀ ಜಾಯಿಂಟ್ ಮಾಡಿ ಬಿಟ್ಕೊಳ್ಳೋದಷ್ಟೇ
ಹ್ಞೂ. ಸರ್, ಎಷ್ಟು ಎಕರೆಗೆ ಹಾಕಿದ್ದೀರಿ ಈಗ?
ಸರ್. ಇದು 2 ಎಕರೆ
2 ಎಕರೆ. 2 ಎಕರೆಗೆ ಎಷ್ಟು ಖರ್ಚು ಬಂದೈತೆ ಸರ್ ಈಗ?
ಸರ್. ಈಗ 3.20 ಗಂಟೆ ಆಗೈತೆ ಸರ್.
3.20.
ಹ್ಞೂ
ಇನ್ನು ಎಷ್ಟು ಖರ್ಚಾಗ್ಬೋದು ಸರ್ ಫುಲ್ ಕಟಾವಾಗೋಷ್ಟರಲ್ಲಿ?
ಸರ್, ಇನ್ನೂ 1.5 ಒಟ್ಟು 5 ಲಕ್ಷ ಆಗುತ್ತೆ ಸರ್ ಇದು.
2 ಎಕರೆಗೇನೆ?
ಹಾಂ, 5 ಲಕ್ಷ ಆಗುತ್ತೆ ಸರ್.
ಈಗ ಹೊಸ್ದಾಗಿ ಇನ್ವೆಸ್ಟ್ಮೆಂಟ್ ಮಾಡಿರೋದ ಇದು?
ಹಾಂ, ಇದೆಲ್ಲ ಹೊಸ್ದಾಗಿ ಇನ್ವೆಸ್ಟ್ಮೆಂಟ್ ಮಾಡಿ
ಸರ್, ಇದು ಏನು ವ್ಯವಸ್ಥೆ ಮಾಡಿರೋದು ಇದು?
ಸರ್, ಇದು ಫಿಲ್ಟ್ರು.
ಹ್ಞೂ.
ಫಿಲ್ಟ್ರು ಅಂತಂದರೆ ನೀರು ಒಳಗಡೆ, ಬೋರ್ ಒಳಗಡೆ, ಗುಳಿ ಒಳಗಡೆ ಡಸ್ಟ್ ಥರ ಬರುತ್ತೆ.
ಹ್ಞೂ.
ಆ ಡಸ್ಟ ಇಲ್ಲಿ ತಡೆದಿಟ್ಕೊಳ್ಳುತ್ತೆ ಇದು.
ಹ್ಞೂ.
ಬಿಡಲ್ಲ ಈ ಪೈಪ್ಗೆ.
ಹ್ಞೂ. ಹ್ಞೂ.
ಇಲ್ಲೇನಾದ್ರು ಅಕಸ್ಮಾತ್ ಇದು ಹಾಕ್ಲಿಲ್ಲ ಅಂತಂದ್ರೆ ನಾವು ಅಲ್ಲಿ ಕಣ್ಣುಗಳು ಬರ್ತದೆ, ಸಣ್ಣ ಸಣ್ಣ ಕಣ್ಣುಗಳು ಬರುತ್ತೆ ಒಳಗಡೆ ಪೈಪಲ್ಲಿ, ಸಣ್ಣ ಪೈಪಲ್ಲಿ.
ಹ್ಞೂ. ಹ್ಞೂ.
ಆ ಕಣ್ಗಳೆಲ್ಲ ಜಾಮ್ ಆಗೋಗುತ್ತೆ.
ಹ್ಞೂ.
ಜಾಮ್ ಆದಾಗ ನೀರು ಬೀಳಲ್ಲ, ಕಟ್ಕೊಳ್ಳುತ್ತೆ ನೀರು.
ಹ್ಞೂ.
ಆ ಉದ್ದೇಶದಿಂದ ಇದು ಮಡಗಿದೀವಿ ಸರ್ ಇದು.
ಇದೆಲ್ಲ ಹೊಸ್ದಾಗಿ ಮಾಡಿಸಿದ್ದೇನಾ?
ಹಾಂ, ಎಲ್ಲ ಹೊಸ್ದಾಗೆ ಮಾಡ್ತಿದ್ವಿ ಸರ್.
ಈಗ ಟೋಟಲ್ಲು 3.20 ಗಂಟೆ ಆಗೈತೆ.
3.20 ಗಂಟೆ ಆಗೈತೆ. ಈ ಮೇಲೆ ಇನ್ನೂ ಬೇಕು ಸರ್ ಖರ್ಚು ಮೇಲೆ ಔಷಧಿ ಖರ್ಚು ಜಾಸ್ತಿ ಆಗುತ್ತೆ ಸರ್. ಒಂದು ಸಲಿಗೆ ಔಷಧಿ ಉಪ್ಪಿಂದ 20,000 ದುಡ್ಡು ಬೇಕು ಸರ್ ಈಗ.
ಹ್ಞೂ. ಹಾಂ.
ಹಾಂ, ಹಾಕ್ಬೇಕು, ಇನ್ನೂ 2 ಸಲ ದಾರ ಹಾಕ್ಬೇಕು ಇದಕ್ಕೆ.
ಹ್ಞೂ.
ಎಲ್ಲ ಖರ್ಚು ಇನ್ನೂ ಒಂದು ಚಿಲ್ಲರೆ ಗಂಟೆನೂ ಆಗುತ್ತೆ ಸರ್ ಇದು.
ಸರ್, ಇದು ಔಷಧಿಗಳೆಲ್ಲ ಹೊಡೆದು ಇಲ್ಲಿ ಹಾಕಿದ್ದೀರಾ, ಇದೇನಂತೂ ಉಪಯೋಗ ಅಂತ ಹೇಳ್ತೀರಾ?
ಸರ್, ಇದು ನೋಡಿ, ಇದು ಎಕ್ಸ್ಪೋನಸ್ ಅಂತ.
ಯಾವ್ದ್ಯಾವ್ದು ಔಷಧಿ ನೇಮು? ಹ್ಞೂ. ಹ್ಞೂ.
ಇದು ತುಂಬ ಚೆನ್ನಾಗಿ ಟಮೋಟೆಗೆ ನಂಬರ್ 1 ಔಷಧಿ ಸರ್ ಇದು.
ಹ್ಞೂ.
ಇದು ಹೊಡೆದ್ರೆ ಕುಡಿ ಚೆನ್ನಾಗಿ ಬರುತ್ತೆ, ಹೂವು ಡ್ರಾಪ್ ಆಗಲ್ಲ, ಕಾಯಿ ಸೈನಿಂಗ್ ಬರುತ್ತೆ, ತೂಟ, ಹುಳ, ಊಜಿ ನಾನಾ ರೀತಿ ಕೆಲಸ ಮಾಡುತ್ತೆ ಸರ್.
ಹ್ಞೂ. ಹ್ಞೂ. ಹ್ಞೂ.
ಇದೊಂದೇ ನಾನಾ ರೀತಿ ಕೆಲಸ ಮಾಡುತ್ತೆ ಇದು.
ಹಾಂ.
ಇದು ಜಾಸ್ತಿ ಯೂಸ್ ಮಾಡ್ತೀವಿ ನಾವು, ಎಕ್ಸ್ಪೋನಸ್ ಜಾಸ್ತಿ ಜಾಸ್ತಿ ಯೂಸ್ ಮಾಡ್ತೀವಿ ಸರ್ ನಾವು.
ಹ್ಞೂ. ಸರ್, ಅದು ಅಲ್ಲೊಂದು ಹಾಕಿದ್ರೆ ಅದೇನು ಉಪಯೋಗ ಹೇಳ್ತೀರಾ?
ಸರ್ ಅಂದ್ಬಿಟ್ಟು ಪ್ರತಾಪ್ SP ಅಂತ ಅಂದ್ಬಿಟ್ಟು ಸರ್ ಇದು.
ಹ್ಞೂ.
ಎಕ್ಸ್ಪೋನಸ್ಸು ಮತ್ತು ಪ್ರತಾಪ್ SP ಇದೆರಡನ್ನೂ ಕಾಂಬಿನೇಷನ್ ಮಾಡ್ಕೊಂಡು ಹೊಡೆದ್ರೆ ಈ ತೂಟ ಬಂದ್ಬಿಟ್ಟಿತ್ತು ಮೊದಲು ನಮ್ಮ ತೋಟಕ್ಕೆ, ಕಾಣಿಸ್ತಾ ಇತ್ತು ಕೆಲವೊಂದು ಗಿಡಗಳಿಗೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಆಗ ಇದೆರಡನ್ನೂ ಕಾಂಬಿನೇಷನ್ ಮಾಡ್ಕೊಂಡು ಹೊಡೆದ ಮೇಲೆ ಎಲ್ಲ ತೂಟ ಕಂಟ್ರೋಲ್ ಆಯಿತು ಸರ್ ಇದು.
ಹ್ಞೂ. ಹ್ಞೂ.
ಭತ್ತು.
ಸರ್, ನೀವು ಇದು ಔಷಧಿಗಳನ್ನೆಲ್ಲ ಎಲ್ಲಿ ತಗೊಂಡು ಬರೋದು ಸರ್?
ಸರ್, ಇಲ್ಲಿ ದುದ್ದದ ಹತ್ರ ತಗೊಬತ್ತೀವಿ ಸರ್. ಶ್ರೀಕಾಂತ್ ಅಂತ ಅಂದ್ಬಿಟ್ಟು, ಶ್ರೀಕಾಂತ್ ಆಗ್ರೋ ಅಂತ ಅಂದ್ಬಿಟ್ಟು ಐತೆ, ಅಲ್ಲಿ ತಗೊಂಡ್ಬರ್ತೀವಿ
ಹಾಂ. ಹ್ಞೂ. ಈಗ ಒಂದು 2 ಎಕರೆಗೆ ಔಷಧಿಗೆ ಅಂತಲೇ ಎಷ್ಟು ಖರ್ಚಾಗತ್ತೆ ಸರ್ ಈಗ ಪ್ರೆಸೆಂಟು?
ಸರ್. ಈಗ ಔಷಧಿಗಂತಾನೆ ಒಂದು 65,000 ಗಂಟೆ ಆಗೈತೆ ಸರ್.
ಈಗ
ಹ್ಞೂ
ಸರ್, ಇವಾಗಿನ ಪ್ರೈಸ್ ಎಷ್ಟಿದೆ ಟೊಮೊಟೊದು ಮತ್ತು ಇದ್ರ ಲಾಭ ನಷ್ಟದ ಬಗ್ಗೆ ತಿಳಿಸಿ.
ಸರ್, ಇವಾಗ 700, 800, 900 ರೂಪಾಯಿ ಗಂಟನೂ ಐತೆ.
ಹ್ಞೂ.
ಈ ಟೊಮೊಟೊ ಬೆಳೆಯಲ್ಲಿ ಏನು ಅಂತಂದರೆ ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗ್ಬೋದು.
ಹ್ಞೂ. ಹ್ಞೂ.
ಇಲ್ಲ 1,500ಕ್ಕಾದ್ರೂ ಹೋಗ್ಬೋದು, ಇಲ್ಲ 200 ರೂಪಾಯಿಗಾದ್ರೂ ಹೋಗ್ಬೋದು.
ಹ್ಞೂ. ಹ್ಞೂ.
ಈ ಥರ ಆಗುತ್ತೆ.
ಹ್ಞೂ.
ನಾವು ಅದೆಲ್ಲನೂ ಹೇಳೋಕ್ಕಾಗಲ್ಲ, ಬೆಳಿಬೇಕು, ಶ್ರದ್ಧೆಯಿಂದ ಬೆಳೀತಾ ಇದೀವಿ ಅಷ್ಟೇ.
ಹ್ಞೂ. ಹ್ಞೂ.
ಒಟ್ಟಿನಲ್ಲಿ ಒಂದು ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಒಂದು 500 ರೂಪಾಯಿ ಹೋದ್ರೂ ಏನು ಲಾಸ್ ಆಗಲ್ಲ ಸರ್.
ಹ್ಞೂ.
ಮಿನಿಮಮ್ ರೈತರಿಗೆ 500 ರೂಪಾಯಿಗಾರು ಹೋಗ್ಬೇಕು.
ಹ್ಞೂ.
ಸರ್, ಇದಕ್ಕೆ ನೀರಿನ ವ್ಯವಸ್ಥೆ ಯಾವ ಥರ ಮಾಡಿದ್ದೀರಾ?
ಸರ್, ಇದು 2 ಎಕರೆ ಜಮೀನು ಇರೋದ್ರಿಂದ ಒಂದೇ ಬೋರು. ಆ ಒಂದು ಬೋರಲ್ಲಿ ಎರಡು ಲೆಂತು ಜಾಸ್ತಿ ಐತೆ ಸರ್ ಇದು. ಇಲ್ಲಿ ನೋಡ್ಬೋದು ನೀವು. ಒಂದು 300 ಅಡಿ ಐತೆ. 150 ಅಡಿ, 150 ಅಡಿ. ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದ್ಸಲ ಆನ್ ಮಾಡಿದ್ರೆ ಒಚ್ಚರಿ ಸೈಡ್ಗೆ ಹೋಗುತ್ತೆ. ಇನ್ನೊಂದ್ಸಲ ಆನ್ ಮಾಡಿದ್ರೆ ಈ ಸೈಡ್ ಹೋಗುತ್ತೆ. ಹಂಗ್ ಮಾಡ್ಕೊಂಡ್ರೆ ನೀರಿನ ವ್ಯವಸ್ಥೆ ಸರಿ. ಅಲ್ಲಿ ಒಂದು ಗೇಟ್ ವಾಲ್ ಮಡಿಕೊಂಡಿದ್ದೀನಿ ಸರ್, ಅಲ್ಲಿ ಗೇಟ್ ವಾಲ್ ಹೊಡೆದ್ರೆ ಹೋಗುತ್ತೆ.
ಸರ್, ಈ ಪೈಪಿಂದ ಗಿಡಗಳು ಬೇರ್ಗೆ ಹೋಗೋಕೆ ಯಾವ ಥರ ವ್ಯವಸ್ಥೆ ಮಾಡಿದ್ದೀರಿ?
ಸರ್, ಇದು ಇಲ್ಲಿ ಪೈಪ್ ಐತೆ, ಇಲ್ಲಿ ನೋಡಿ, ಇಲ್ಲಿ ಕಾಣ್ಬೋದು ನಿಮಗೆ. ನೋಡಿ ಸರ್, ಇದು ಡ್ರಿಪ್ಪು ಇದು. ಇಲ್ಲಿಂದ ಆನ್ ಮಾಡಿದ್ರೆ ಇದು ಮಾಮೂಲಿ ನೀರು ಇಲ್ಲಿ ಬುಟ್ಟೆ ಅಡಿಕೆ ಎಲ್ಲ ಪೈಪ್ಗೂ ಹೋಗುತ್ತೆ ಸರ್ ಇದು. ಅಲ್ಲಿ ಒಂದೊಂದು ಅಡಿಗೆ ಹೋಲ್ಗಳೈತೆ. ಒಂದಡಿ ಹೋಲ್ದಿದ್ದು ಎಲ್ಲ ಗಿಡಕ್ಕೂ ಹೋಗಿ ಬೀಳುತ್ತೆ ಸರ್ ಇದು.